ನೀವು ಮಂಗ. ಛೇ,
ಅಂದ್ರೆ ಎಂತ ಹೇಳುದ ನೀನ?
ಎಂತ ಮಾತು
ಮಂಗನ ಮಾಡ್ಲಿಕ್ಕೆ ಉಂಟಂದ್ರೆ ಏನರ್ಥ?
ನೀವು ಮಂಗ ಪ್ರಶ್ನಾರ್ಥಕಲ್ಲ ಮರ್ರ, ನೀವು ಮಂಗ ಅಲ್ಲ ಮರ್ರೆ.
ಅಲ್ಲೊಂದು ಪ್ರಶ್ನಾರ್ಥಕ ಬರುವುದಿಲ್ವೇ?
ನೀವು ಮಂಗ ಅಂತ ಹೇಳಿದ್ರೆ ಮಂಗನಿ ಬೇಸರ ಆಗುದಿಲ್ವಾ?
ಅಂದ್ರೆ ಅದಕ್ಕೂ ಕನಿಷ್ಠ ನಾನು.
ನಾಯಿ ಹೆಸರೆಂತ?
ಐದು ಗೊಂಬೆ,
ಐದಂದ್ರೆ ಎಷ್ಟು?
ಐದೊಂದು ಪಂಚ.
ಪಂಚ. ಗೊಂಬೆ ಅಂದ್ರೆ ಮೂರ್ತಿ.
ಹಾ,
ಪರ್ಯಾಯವಾಗಿ ನಿಮ್ಮ ಹೆಸರು ನಾಯಿಗೆ ಇಟ್ಟುಕೊಂಡು ನಿಮ್ಮನ್ನ ನಾಯಿ ಮಾಡ್ತಾ ಇದ್ದಾನೆ.
ಏನು ನಿಮ್ಮನೆ ನಾಯಿಗೆ ನನ್ನ ಹೆಸರಿಟ್ಯಾ?
ಛೇ,
ಪಂಚಮೂರ್ತಿ ಅಂದ್ರೆ ಐದು.
ನಮ್ಮನೆ ನಮ್ಮನೆ ನಾಯಿಗೆ ನಿಮ್ಮ ಹೆಸರಿಡುವುದ?
ನನ್ನ ಹೆಸರಿಟ್ಟು ಸತ್ಯ ಅಲ್ಲ ಮಾರಾಯ,
ನಮ್ಮನೆ ನಾಯಿಗೆ ನಿಮ್ಮ ಹೆಸರು.
ನನ್ನ ಹೆಸರಿಟ್ಟು ಸತ್ಯ ಅಲ್ಲ ಮಾರಾಯ ನೀನು.
ಪಂಚಮೂರ್ತಿ ಅಂದ್ರೆ ಏನು? ಐದು ಗೊಂಬೆ ಅಂದ್ರೆ ಏನು?
ಐದು ಗೊಂಬೆ.
ಐದು ಗೊಂಬೆ ಅಂದ್ರೆ ಏನು? ಪಂಚಮೂರ್ತಿ ಅಂದ್ರೆ ಏನು?
ನಿನ್ನ ಬೊ
ನಾಯಿ ಅಂದ್ರೆ ಏನು? ಪಂಚಮೂರ್ತಿ ಅಂದ್ರೆ ಏನು?
ನಿನ್ನ ಬೊಜ್ಜ ಅಂದ್ರೇನ, ನಿನ್ನ ಹೆಣ ಅಂದ್ರೇನ? ಇಡುವುದು ಇಟ್ಕೊಂಡು ಹೆಸರಿಡುದು ಈಗ ಪಂಚಮೂರ್ತಿ ಅಂದ್ರೆ ಏನು, ಐದು ಗೊಂಬೆ ಅಂದ್ರೆ ನಾಟಕ ಮಾಡಿದೆ ನಾಟಕನ.
ಅಯ್ಯೋ, ಸೊ ನಿಮಗೆ ಅರ್ಥ, ನಿಮಗೆ ದಟ್ಟು ಅದಕ್ಕೆ ಹೇಳುದು.
ಏನು ದಡ್ಡ, ನಾನು ಯಾರ ಹತ್ರ ಕೇಳ್ಬೇಕು ಅವ್ರ ಹತ್ರ ಎಲ್ಲ ಕೇಳ್ ತಿಳ್ಕೊಂಡಿದ್ದೇನೆ.
ನಿಮ್ಮ ಯಾರ ಹತ್ರ
ಪಕ್ಕನ
ಕರ್ಮ ಮಾಡಿದ್ರು ಅವ್ರು, ನಿಮ್ಮನ್ನು ಮಂಗನ ಮಾಡಿದ್ರು.
ಯಾರ
ನಿಮ್ಗೆಲ್ಲ ಗೊತ್ತಿಲ್ಲ ವಿಷಯ. ಹೋಯ್ ನಿಮ್ಮನೆ ನೀವ್ ಯಾರ?
ನೋಡ, ಇದ್ರೊಳಗೆ ನೀನೇ ನನ್ನ ಮಗನ ಮಾಡವ ನೀನು.
ನೀವೆಷ್ಟು ಒಳ್ಳೆಯವರು.
ಹಾ,
ನಿಮ್ಮ ಹೆಸರನ್ನೆಲ್ಲ ನಾಯಿಗೆ ಇಟ್ರೆ ನಾಯಿ ಮರ್ಯಾದೆ ಹೋಗುದಿಲ್ವಾ?
ಇಟ್ಟಿಯಲ್ಲ ನೀನು. ಹೆಸರು ತೆಗಿ, ಹೆಸರು ತೆಗಿ.
ಎಂತ ಮೂರ್ತಿ?
ಅಯ್ಯೋ ನನ್ನ ಪ್ರಾರಬ್ಧ ಕರ್ಮವೇ ಸ್ವಾಮಿ, ನನ್ನ ಪರಿಸ್ಥಿತಿ ಹೇಗಾಗಿದೆ ಗೊತ್ತಾ?
ಏನಾಯ್ತು ಮೂರ್ತಿ? ಗೊತ್ತಿಲ್ಲ.
ಶನೇಶ್ವರಕ್ಕೆ ಹೋದ್ರು ರಾಮೇಶ್ವರ ಬಿಡದು ಎಂಬಂತೆ.
ನಿಮ್ಮ ಕರ್ಮ. ರಾಮೇಶ್ವರಕ್ಕೆ ಹೋದ್ರು ಶನೀಶ್ವರ ಬಿಡ್ಲಿಲ್ಲ ಅಂತೇಳಿ. ಹಾಗೆ
ಓ, ಈ ವರ್ಷ ಹಂಗಾಯ್ತದ?
ಯಾವ ವರ್ಷಕ್ಕೂ ಹಾಗೆ ಹಾಗೆ ಭಾಷೆ ಬರ್ತದೆ.
ಏ ಅಡ್ಡಿಲ್ಲ ಭಾಗವತ್ರೆ, ಅದು ಹಾಗೆ ಹಾಗೆ ಇರಲಿ, ಹಾ ಹಾಗೆ ಇರಲಿ ಭಾಗವತ್ರೆ. ಅದಲ್ಲ ಎಂಬತ್ತರನಾಯ್ತು. ಇಲ್ವಾದ್ರೆ ನಾನು ಯಾಕಾದ್ರೂ ಆ ಸದಾನಂದನಿಗೆ ಮನೆಯನ್ನು ಬಾಡಿಗೆ ಕೊಡಬೇಕಿತ್ತು.
ಯಾಕೆ ಹಣ ಬರುವುದಿಲ್ಲ ಬಾಡಿಗೆ ಕೊಟ್ಟರೆ ಧರ್ಮಕ್ಕಿರ್ತಾರೆ ಯಾರು?
ನಿಮ್ಗೆ ವಿಷಯ ಗೊತ್ತಿಲ್ಲಲ್ವಾ? ಯಾಂತ ಬಾಡಿಗೆ ಒಂಬತ್ತು ತಿಂಗಳಾಯ್ತು ಭಾಗವತ್ರೆ, ಬಾಡಿಗೆನೇ ಬರಲಿಲ್ಲ ನೋಡಿ.
ಎಂತಾಯ್ತು? ಹತ್ತನೇ ತಿಂಗಳೇ ಒಟ್ಟಿಗೆ ಕೊಡ್ತನಪ್ಪ, ಏನಾಯ್ತು ಅದಕ್ಕೀಗ?
ನೀವು ಉರಿಯು ಗಾಯಕ್ಕೆ ಉಪ್ಪು ಹಾಕ್ಬೇಡಿ ಭಾಗವತ್ರೆ, ನೀವು ಅವನ ಉರಿಯು ಗಾಯಕ್ಕೆ ಉಪ್ಪು ಹಾಕ್ಬೇಡಿ ನೀವು.
ಆ ಎಂತ ಉಪ್ಪು
ಉಪ್ಪು ಅಂದ್ರೆ ಅವನಿಗೆ ಬಾಡಿಗೆ ಕೊಟ್ಟದ್ದು ಹೇಗಾಯ್ತು? ನಾನು ಕೊಟ್ಟವ ವೀರಭದ್ರ, ತಗೊಂಡವ ಕೋಡಂಗಿ ಎಂಬ ತರನಾಯ್ತು.
ಗೊತ್ತಿಲ್ಲ. ಆ ಅದೇ ಅದು ಹೀಗೆ ನಿಮ್ಮ ಕರ್ಮ. ಅದು ಹಾಗಲ್ಲ, ಕೊಟ್ಟವ ಕೋಡಂಗಿ ತಕೊಂಡವ ವೀರಭದ್ರ, ಎಲ್ಲ ಅದ್ಲು ಬದಲು ಹಿಂದೆ ಮುಂದೆ.
ಅದೇ ಆಮೇಲೆ ಅದೇ ಅಂತ ಭಾಗವತ್ರ ಅಲ್ಲೇ ಮೇಲೆ ಕೆಳಗೆ ಮಾಡಿದ್ರೆ ಆಯ್ತು.
ಹಾ
ಹಾಗಾಯ್ತು ಸ್ವಾಮಿ.
ಹಾ
ಇವತ್ತು ಕೊಡ್ತೇನೆ ನಾಳೆ ಕೊಡ್ತೇನೆ ಅಂತ ನನ್ನ ಮಂಗನ ಮಾಡ್ತಾ ಇದ್ದಾನೆ ಸ್ವಾಮಿ ನನ್ನನ್ನ.
ನಿಮ್ಮನ್ನ ಅವ ಎಂತ ಮಂಗ ಮಾಡೋದು ಮಾರ?
ಅದೇನು ಸರ್ ಹೇಳಿ? ಅವೆಂತ ಮಂಗನ ಮಾಡೋದು ಮಾರ ಅಂದ್ರೆ ನೀವು ಮೊದ್ಲಿಂದನೇ ಹಾಕೊಂಡೇ ಇದ್ದೆ ಅಂತ ಹೇಳುದಲ್ಲ. ನನಗೆ ಯಾವುದೂ ಗೊತ್ತಾಗದಾಗಿದ್ರೆ ಇದೆಲ್ಲ ಸರಿ ಗೊತ್ತಾಗ್ತದವೇ, ಗೊತ್ತಾಯ್ತಲ್ಲ? ಅದೆಲ್ಲ ಬೇಡ. ಇವತ್ತೊಂದು ಗಟ್ಟಿ ತೀರ್ಮಾನ ಮಾಡ್ಕೊಂಡು ಬಂದಿದ್ದೇನೆ.
ಎಂತ?
ಇಲ್ಲಾದ್ರೆ ಪಾಪಿ ಆ ಮಗು ಒಬ್ಬನೇ ಇದ್ಕ ಸಾಯ್ಲಿ ಮಾರ್ರ.
ಹ್ಮ್
ಅದ್ರಾಗ ಒಂದು ನಾಯಿ ತಂದು ಸಾಕಿದ್ದಾನೆ.
ಹಾ
ಪುರ್ಸೊತ್ತಿಲ್ದೆ ಒಂದು ಬೊಗಳೋದು ಬೊಗಳೋದು.
ಆಗ ಅದ್ರ ಮನೆ ಹಾಳು ಬಿದ್ದು ಹೋಗ್ಲಿಕ್ಕ ನಾಯಿದ, ನನಗೆ ಮನೆಯಲ್ಲಾದ್ರೂ ನಿದ್ರೆ ಮಾಡ್ಲಿಕ್ಕಾದ್ರೂ ಬಿಡ್ತದ ನಾಯಿ.
ಒಟ್ಟು ಎಲ್ಲ ಉಪದ್ರವೇ, ಹ್ಮ್ ಏನಾದ್ರು ಒಂದು ವ್ಯವಸ್ಥೆ ಮಾಡಿ,
ಎಲ್ಲ ಉಪದ್ರವೇ. ಇವನೊಂದು ಓಡಿಸ್ಬೇಕೀಗ, ವ್ಯವಸ್ಥೆ ಮಾಡಬೇಕು ಅಂತಲೇ ಇಲ್ಲಿ ಬಂದಿದ್ದೇನೆ.
ಅಡ್ಡಿಲ್ಲ.
ಎಂತ ಸಾಯತ್ತೆ ಎಲ್ಲಾಯ್ತು, ಎಲ್ಲೋದು ನಾಯಿ ಎಲ್ಲ ಮತ್ತೆ ಇಮ್ಗೆ ಎಲ್ಲ ಕೇಳಿದಾಗಾಯ್ತು.
ಹ
ಇವೆಲ್ಲ ಎಲ್ಲಿ ಸತ್ತೆ ಸದ? ಏ ಸದಾ, ಏ ಸದ್ದು, ಏ ಸದ್ದು, ಯಾವ ಮೂರು ಕಾಸು
ಯಾವನವ ಯಾವನವ ಯಾವ ಮಾರ ಯಾವ ಮಾರ? ಓ
ತೆಕ್ಕಿ ಅಪ್ಪಿ ಮೇಲೆ ಬಿಡುವೆ ಯಾವ ಅಂತೀಯ?
ಓ ಯಜಮಾನ್ರು, ನಮಸ್ಕಾರ.
ಹಾ ಇಲ್ಲಪ್ಪ, ಯಾವ ಏನ್ ಮಾಡ್ರಲ್ಲ ಯಾವ ಎತ್ತದ ಇದೇ ಸತ್ತದ್ದು ಹೇಳತ್ತೆ.
ಯಾರು ಯಾವನ್ ಹೇಳ್ತದ? ಯಾವನ್ ಹೇಳ್ತದ ಈ ಸತ್ತದಕ್ಕ?
ಮುಸುಡ್ ಮೇಲೆ ಬಿಡುವ, ಮುಸುಡ್ ಮೇಲೆ ಯಾತ ಈ ಸತ್ತದಕ್ಕ?
ಅದ್ರಲ್ಲಿ ಆಗಲ್ಲ. ನಿಮ್ಮನ್ನ ಹೇಳುವರ?
ಹಾ,
ಛ, ನೀವು ಯಾರು ಮನೆ ಯಜಮಾನ್ರ ಮಾರ್ರೆ ನೀವು?
ನಾನು ಮನೆ ಯಜಮಾನ ಹೌದು. ಅಲ್ಲ, ಹೇಗಿದ್ಯಪ್ಪ ನೀನೀಗ?
ನನಗೆ ಇಲ್ಲಿವರೆಗೆ ಏನ್ ತೊಂದರೆ ಇಲ್ಲ.
ಹಾ ಹಾ ಹಾ
ಇವರ ಆಶೀರ್ವಾದ ಎಲ್ಲಿವರೆಗೆ ಇರ್ತದೋ ಅಲ್ಲಿವರೆಗೂ ಏನ್ ತೊಂದರೆ ಆಗುವುದು ಇಲ್ಲ.
ಹಾ ಅಣ್ಣ, ನಿಂಗೊಂದು ಸತ್ಯ ವಿಷಯ ಹೇಳ, ಯಾರಿಗೇನು ತೊಂದರೆ ಆದ್ರೆ ನೀನ್ ತೊಂದರೆ ಮಾಡ್ಕೊಳ್ಳೋದಿಲ್ಲ ಅಂತ ನಂಗೆ ಗೊತ್ತು ಅಣ್ಣ.
ಏನ ನಿಮ್ಗೆ ಅನುಭವ ಆಗಿರ್ಬೋದಲ್ಲ,
ಅಲ್ಲಿಂದೆಲ್ಗಾದ್ರೂ ಮಾಡ್ಕೊಳ್ತೇನೆ ನೀನು, ನಿನ್ನ ವಿಷಯ ನಂಗೆ ಗೊತ್ತಿಲ್ವಾ?
ಕೊನೆಯವರೆಗೆ ಅಷ್ಟಕ್ಕೆ ಇರ್ಲಿ.
ಹಿ ಅಂತ ಹನುಮಂತ ಇಲ್ಲ ಹಿ ಅಂತ ಹೇಳುದ ಅಲ್ಲೇ ಈಗ ನೀ ಬಾಡ್ಗೆ ವಿಷಯ ಮಾತಾಡ್ಲಿಕ್ಕೆ ಬಂದದ್ದು.
ಎಂತ? ಹಾ,
ಸಾವು ಮಾರ್ರೆ.
ಎಂತ ನನ್ನ ಮಗನ
ಅಲ್ಲ, ಎನ್ನ ಹೋದಲ್ಲಿವರೆಗೂ ಯಾವತ್ತು ನೋಡ್ರಿ ನನ್ನ ಮಂಗನ ಮಾಡುದೇ ನೀನ?
ಯಾರು ನಿಮ್ಮನ್ನ ನಾನು ಮಂಗನ್ನ ಮಾಡುವುದು ಉಂಟ?
ಹೌದು, ಹಾ ಹೌದು, ಹಾ. ಇದು ಎಲ್ಲರಿಗೂ ಒಂದೇ ಕಾಯಿಲೆ ಮಾರ್ರೆ ಇದೆ. ಮಂಗನ ಮಾಡ್ಲಿಕ್ಕೆ ಉಂಟ
ನೀವು ಮಂಗ. ಛೇ,
ಅಂದ್ರೆ ಎಂತ ಹೇಳುದ ನೀನ?
ಎಂತ ಮಾತ್!
ಮಂಗನ ಮಾಡ್ಲಿಕ್ಕೆ ಉಂಟ ಅಂದ್ರೆ ಏನರ್ಥ?
ನೀವು ಮಂಗ ಪ್ರಶ್ನಾರ್ಥಕಲ್ಲ ಮರ್ರ, ನೀವು ಮಂಗ ಅಲ್ಲ ಮರ್ರ.
ಅಲ್ಲೊಂದು ಪ್ರಶ್ನೆ ಅರ್ಥಕ ಬರುವುದಿಲ್ವೇ?
ನೀವು ಮಂಗ ಅಂತ ಹೇಳಿದ್ರೆ ಮಂಗನಿ ಬೇಸರ ಆಗುದಿಲ್ವಾ?
ಅಂದ್ರೆ ಅದಕ್ಕೂ ಕನಿಷ್ಠ ನಾನು.
ಛೇ, ನೀವು ಮಾನವಾತೀತ.
ಆ ಮಾನವ ಎಂತ ದೊಡ್ಡ ಶಬ್ದ ಮಾರ್ರೆ.
ಆ ನೋಡಿ, ಮಂಗ ಮಂಗನಿಂದ ಮಾನವ, ಹಾಗೆ ಮಂಗನಿಂದ ಮಾನವ.
ಅಲ್ಲ, ಪಕ್ಕ ನನ್ನ ತಲೆಗೆ ಹೋಗೋದಿಲ್ಲ ಮಾರ್ರೆ ಅದು ಏನ.
ನಿಮ್ಮದು ನಿಮ್ಮದು ಉದ್ದ ದೀಪ ನಿಮ್ಮದು, ಹಾಗಾಗಿ ತಲೆ ಹೋಗುದಿಲ್ಲ ಅದು.
ಹೌದೌದೌದೌದು.
ಇರ್ಲಿ.
ಹಾ, ವಿಷಯ ಏನ?
ಆ, ಏನು ವಿಷಯ ಏನು ಬಂದ್ರಿ? ಹಾ,
ಎಷ್ಟ ಒಂಬತ್ತು ತಿಂಗಳಾಯ್ತು ಬಾಡಿಗೆ ಕೊಡ್ದೆ.
ಎಂತಾಯ್ತ? ನೀವು ಬಾಡಿಗೆ ಸುದ್ದಿ ಹೇಳ್ಬೇಡಿ, ಆಗುದಿಲ್ಲ.
ಅದು ಅದೊಂದು ನಾಯಿ ಕೇಳು ಮತ್ತೆ.
ನಾನು ನಾಯಿ ಸಾಕಿದ್ದೆ.
ನೀನಿದ್ದಿದ್ದೇ ಹೆಚ್ಚು ನಮ್ಮ ಮನೆಯಲ್ಲಿ, ಮತ್ತೆ ಅದೊಂದು ನಾಯಿ ತಕೊಂಡು ಬಂದು ಸತ್ತಿದ್ದೀಯ ನೀನ.
ಹಾ, ಸುಮ್ಮನೆ ಸ್ವಾಮಿ, ನೀವು ಧೈರ್ಯವಂತರು, ನಾನು ನಿಮ್ಮಾಗ ನಾನು ಒಬ್ಬನೇ ಇರೋದು ಮನೇಲಿ, ಹೌದಾ?
ಹಾ ಹಾ ಹಾ,
ರಾತ್ರಿ ಹೊತ್ತು ಹೆದರಿಕೆ ಆಗ್ತದೆ ಅಂತೇಳಿ ಒಂದು ನಾಯಿ ಸಾಕಿದ್ ನಾನು.
ನಾಯಿ ಸಾಕಿದ್ದ ಎಲ್ಲಿಂದ ತಂದೆ?
ಹೌದು. ಹಾ, ತಂದಿದ್ದು ಮಾತ್ರ ಅಲ್ಲ, ಆ ನಾಯಿ ಹಣ ಕೊಟ್ಟು ಬಂದಿದ್ದೇನೆ, ಐವತ್ತು ವರಹ.
ಹಾ, ಹಣ ಕೊಟ್ಟಿಯ ನಾಯಿಗೆ?
ಹ್ಮ್, ಹೆಸರಿಟ್ಟಿದ್ದೆ, ಒಳ್ಳೆ ಹೆಸರು.
ಐವತ್ತು. ಹೆಸರು ಸುಳ್ಳಲ್ಲ, ಹೆಸರು ಅಂತ?
ಹೆಸರ ಐದು ಗೊಂಬೆ.
ಹಾ, ಎಷ್ಟು?
ಐದು ಗೊಂಬೆ, ಐದು ಗೊಂಬೆ, ಐದು ಗೊಂಬೆ. ಸುಮ್ಮನಿರೋ. ಹಾ,
ಓ, ನೀ ಹೇಳಿದ ತಕ್ಷಣ ಸುಮ್ಮನೆ ಇರ್ತೆ.
ಹೌದೌದು.
ತರ್ತೆ, ನಾ ನಾ ಹೇಳ್ತೇನೆ.
ಹಾ,
ಆಯ್ತು ಗೊಂಬೆ.
ಮಾರಾಯ, ನಾನು ಹೇಳಿದ ತಕ್ಷಣ ಕೂಗ್ತಾ ಉಂಟು.
ನಾನು ಹೇಳ್ರೆ ಮಾತು ಸುಮ್ಮನಿರೋದು ಅದು.
ಹಾ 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 ಹಾ, ಹೆಸರು ಭಾರಿ ಒಳ್ಳೆ ಉಂಟು.
ಹೆಸರು ಹೇಗುಂಟು ಹೇಳಿ? ಐದು ಗೊಂಬೆ ಅಂತ ಯಾಕಿಟ್ಟೆ?
ಸುಳ್ಳಲ್ಲ ಅದು ಎಂತದ? ಅದು
ಐದು ಪಟ್ಟು ಚಂದ ಅಂತ.
ಒಂದು ಪಟ್ಟಲ್ಲ, ಎರಡು ಪಟ್ಟಲ್ಲ.
ಒಂದ್ ಪಟ್ಟಲ್ಲ, ಎರಡು ಪಟ್ಟಲ್ಲ, ಮೂರ್ ಪಟ್ಟಲ್ಲ, ಐದು ಪಟ್ಟು ಚಂದ. ಐದು ಗೊಂಬೆ ಏನು ಚಂದ,
ಏ ಮಾರಯ್ಯ, ನಿನ್ನ ತಲೆ ನನಗಿರ್ಬೇಕು ಅಲ್ಲ ಅಲ್ಲ, ನಿನ್ನ ತಲೆ ನಂಗಿರ್ಬೇಕಿತ್ತು ಮಾರಯ್ಯ.
ನಾಯಿ ಏನು ಚಂದ. ಹೌದೌದು.
ಎಂತ ಹೆಸರು ಮಾರಯ್ಯ, ಐದು ಗೊಂಬೆ ನೋಡ.
ಈಗ ಐದು ಗೊಂಬೆ ಹಾ ನಿಮ್ಗೆ ಉಪದ್ರ ಆಗ್ತದಾ?
ಮೊದ್ಲ ನಾಯಿಯನ್ನು ಕಟಕ್ ಉಪದ್ರ ಅಂದ್ರೆ ಮಾತಾಡ್ಲಿಕ್ಕೆ ಬಿಡುದ. ಕಟಕಲೆ ಮಾತು ಕೂಗುದು ಮಾತೇನಿಲ್ಲ, ಇಬ್ಬರಿಗೂ ಸೇರ್ ಬಡಿತೇನೆ ಈಗ. ಭಾಗವತ್ರೆ, ಅವನ್ ಬಾಡ್ಗಿ ಕೊಡದೆ ಹೋದ್ರು ತೊಂದ್ರೆ ಇಲ್ಲ ಮಾರ್ರ.
ಹ್ಮ್ ಹ್ಮ್
ಅವನು ಒಂದೊಂದ್ ಸಾರಿ ಅವನ ತಲೆ ಅಂತ ಹೇಳಿದ್ರೆ ಆ ತಲೆಗೆ ಮೆತ್ತಲೇಬೇಕು ಮಾರ್ರ.
ಹಾ ಅದೇ
ಯಾರಿಗಾದ್ರೂ ತಲೆಗೆ ಹೋಗ್ತದೆ ಮಾರ್ರ.
ಅಲ್ಲ,
ಈ ನಾಯಿಗೆ ಐದು ಗೊಂಬೆ ಅಂತ ಹೆಸರಿಡ್ತಾರಂತ ಆದ್ರೆ ಏನ ಚುರುಕು ಮಾರ್ರವ, ಏನ್ ಸಾಹಿತ್ಯ ಅಲ್ಲವ.
ಸರಿ ಉಂಟು ನೀವು ಹೇಳಿದ್ದು.
ಮತ್ತೆ
ಪ್ರಥಮದಲ್ಲಿ ಹೇಳಿದೆ ನೋಡಿ, ನಿಮ್ಮನ್ನು ಇನ್ನು ಮಂಗ ಮಾಡ್ಲಿಕ್ಕೆ ಉಂಟಾ ಅಂತೇಳಿ.
ಅಂದ್ರೆ ಎಂತ ಆಗೋದು, ಎಂತ ನಾ ಮಂಗನೆ ಅಂತ ಆಗೋದ?
ನೀವು ಮಂಗನೇ ಆಗಿದ್ದೀರಿ. ನಾಯಿ ಹೆಸರೆಂತ?
ಐದು ಗೊಂಬೆ,
ಐದಂದ್ರೆ ಎಷ್ಟು?
ಐದೊಂದು ಪಂಚ.
ಪಂಚ. ಗೊಂಬೆ ಅಂದ್ರೆ ಮೂರ್ತಿ.
ಹಾ,
ಪರ್ಯಾಯವಾಗಿ ನಿಮ್ಮ ಹೆಸರು ನಾಯಿಗೆ ಇಟ್ಟುಕೊಂಡು ನಿಮ್ಮನ್ನೇ ನಾಯಿ ಮಾಡ್ತಾ ಇದ್ದಾನೆ ಅವ. ಪಂಚಮೂರ್ತಿ. ಐದು ಗೊಂಬೆ ಅಂದ್ರೆ ಹಾಗೆ. ನಿಮ್ಗೆ ಗೊತ್ತಿಲ್ಲದೆ ಎಲ್ಲ ಭಯಂಕರ ಸಾಹಿತ್ಯ ರತ್ನಾಕರ ಏನು ಹೊಗಳೋದು ನೋಡ್ರೆ ನಿಮ್ಮ ತಲೆಯೊಳಗೆ ಎಂತ ಉಂಟು
ಇದು ಎಲ್ಲಿ ಹೆಕ್ಕ ತಿಂದಿದ್ದು ಮಾರ್ರ?
ಅದೆಲ್ಲ ಯಾಕ ನಿಮ್ದೀಗ?
ನಾನ ಸುಮ್ಮನೆ ಭಾಗವತ್ರನೇ, ನನ್ನ ಮನೆ ಬಾಡಿಗೆನೂ ಕೊಡದೆ ನಾಯಿಗೆ ನನ್ನ ಹೆಸರಿಟ್ಕೊಂಡು ಈ ಪಾಪಿ ಮಗ ಯಜಮಾನ್ ತನಿಖೆ ಮಾಡ್ತಾ ಇದ್ದಾನೆ.
ಹಾ
ಇನ್ನೊಂದು ಬಿಡ್ಲಿಕ್ಕಿಲ್ಲ.
ಹಾ
ಏನ್ ಮಾಡ್ತಾನೆ?
ಏನನ್ನು ಬೊಗಳುತ್ತಲಿರುವೆಯೋ? ಏನನ್ನು ಬೊಗಳುತ್ತಲಿರುವೆಯೋ ಶೋನಕ್ಕೆ ಎನ್ನಯ ನಾಮವನ ಎದಗೆ ಇದೆ ಕಾರಣ ಎಂದಳು ಬೇಳೆಂದು ಮಗ.
ಏನ್ ಮಾಡ್ದೆ ಹೇಳು? ನಾಯಿ ತಂದಿದ್ದಷ್ಟೇ ಅಲ್ಲ, ಏ ನಾಯಿಗೆ ನನ್ನ ಹೆಸರಿಟ್ಟಿಯ ಎಂತ ಐದು ಗೊಂಬಿಯ ನಿನ್ನ ಬೊಜ್ಜದ ಐದು ಗೊಂಬಿಯ.
ಏರ್ಸಿ ಏರ್ಸಿ ಏರ್ಸಿ.
ಯಪ್ಪ ತಡೀರಿ ಮಗತ್ತೆ. ಐದು ಐದು ಗೊಂಬೆ ಅಂದ್ರೆ ಅರ್ಥ ಏನು? ಪಂಚಮೂರ್ತಿ ಅಂದ್ರೆ ಐದು ಗೊಂಬೆ.
ನೀವು ಏರ್ಸಟ್ಟಿಲ್ಲ, ಕೆಳ ಜಾರ ಕಷ್ಟ.
ಅದ ಆಗಲ್ಲ, ಜಾರುದಲ್ಲ, ಅದೆಲ್ಲ ಬೇಡ.
ಎಂತ ಆಯ್ತು ನಿಮಗೆ?
ಎಂತದ ಬೊಬ್ಬೆ ಹಾಕೋದ?
ಎಂತ ಯಾಕೆ ಒಬ್ಬೆ ಹಾಕ್ತೀರಿ? ಹಾ,
ಏನು ನಿಮ್ಮನೆ ನಾಯಿಗೆ ನನ್ನ ಹೆಸರಿಟ್ಟಿಯಾ?
ಛೇ,
ಪಂಚಮೂರ್ತಿ ಅಂದ್ರೆ ಐದು
ನಮ್ಮನೆ ನಮ್ಮನೆ ನಾಯಿಗೆ ನಿಮ್ಮ ಹೆಸರಿಡುವುದಾ?
ನನ್ನ ಹೆಸರಿಟ್ಟು ಸತ್ಯ ಅಲ್ಲ ಮಾರಾಯ.
ನಮ್ಮನೆ ನಾಯಿಗೆ ನಿಮ್ಮ ಹೆಸರು.
ನನ್ನ ಹೆಸರು ಸತ್ಯಲ್ಲ ಮಾರೇ ನೀನು.
ಪಂಚಮೂರ್ತಿ ಅಂದ್ರೆ ಏನು? ಐದು ಗೊಂಬೆ ಅಂದ್ರೆ ಏನು?
ಐದು ಗೊಂಬೆ.
ಐದು ಗೊಂಬೆ ಅಂದ್ರೆ ಏನು? ಪಂಚಮೂರ್ತಿ ಅಂದ್ರೆ ಏನು?
ನಿನ್ನ ಬೊ
ನಾಯಿ ಅಂದ್ರೆ ಏನು? ಪಂಚಮೂರ್ತಿ ಅಂದ್ರೆ ಏನು?
ನಿನ್ನ ಬೊಜ್ಜ ಅಂದ್ರೇನ, ನಿನ್ನ ಹೆಣ ಅಂದ್ರೇನ? ಇಡುವುದು ಇಟ್ಕೊಂಡು ಹೆಸರಿಡು ಈಗ ಪಂಚಮೂರ್ತಿ ಅಂದ್ರೆ ಏನು, ಐದು ಗೊಂಬೆ ಅಂದ್ರೆ ನಾಟಕ ಮಾಡಿದೆ ನಾಟಕನ.
ಅಯ್ಯೋ ಸೊ ನಿಮಗೆ ಅರ್ಥ, ನಿಮಗೆ ದಡ್ಡ ಅದಕ್ಕೆ ಹೇಳೋದು.
ಏನು ದಡ್ಡ, ನಾನು ಯಾರ ಹತ್ರ ಕೇಳ್ಬೇಕು ಅವ್ರ ಹತ್ರ ಎಲ್ಲ ಕೇಳಿ ತಿಳ್ಕೊಂಡಿದ್ದೇನೆ.
ನಿಮ್ಮ ಯಾರ ಹತ್ರ ನಿಮ್ ಕರ್ಮ ಮಾಡಿದ್ರು ಅವ್ರು, ನಿಮ್ಮನ್ನು ಮಂಗನ ಮಾಡಿದ್ರು.
ಪಕ್ಕನ ಯಾರ
ನಿಮ್ಗೆಲ್ಲ ಗೊತ್ತಿಲ್ಲ ವಿಷಯ. ಹೋಯ್ ನೀವು ಬನ್ನಿ.
ನೋಡ, ಇದ್ರೊಳಗೆ ನೀನೇ ನನ್ನ ಮಗನ ಮಾಡವ ನೀನು.
ನೀವು ಯಾರ? ನೀವೆಷ್ಟು ಒಳ್ಳೆಯವರು.
ಹಾ
ನಿಮ್ಮ ಹೆಸರನ್ನೆಲ್ಲ ನಾಯಿಗೆ ಇಟ್ರೆ ನಾಯಿ ಮರ್ಯಾದೆ ಹೋಗುದಿಲ್ವ?
ಇಟ್ಟಿಯಲ್ಲ ನೀನು. ಹೆಸರು ತೆಗಿ, ಹೆಸರು ತೆಗಿ.
ಎಂತ ಮೂರ್ತಿ, ಎಂತ
ಎಂತ
ಇವತ್ತೊಂದು ಹೆಣ ಬೀಳ್ತದೆ,
ಅಯ್ಯ ಅಯ್ಯ
ಬೀಳ್ಬೇಕು ಭಾಗವತ್ರಿ ಇವತ್ತು.
ಬೀಳ್ ಬೀಳ್ತದೆ ಇವತ್ತು.
ಅಯ್ಯೋ ಬರ್ರೆ, ತಡೀರಿ, ಬಾಡಿಗೆ ಹೋಗ್ತದೆ.
ಎಂತ ಎಂತ ಎಂತ? ಹಾ ಹೌದು ಹೌದು, ಒಂದು ಅದು ಒಂಬತ್ತು ತಿಂಗಳದ ಬಾಡಿಗೆ ಮಾರ್ರಿ.
ಆ ನೋಡಿ, ನಿಮ್ಗೆ ಯಾರೋ ತಲೆ ಹಾಳು ಮಾಡಿದ್ದಾರೆ, ನಿಮ್ಗೆ ವಿಷಯ ಗೊತ್ತಿಲ್ಲ.
ಹಾ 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 ಹಾ
ನೀವು ಯಾಕೆ ಅವಸರ ಮಾಡ್ತೀರಿ?
ಏನು? ಹಾ ಅಯ್ಯಪ್ಪ.
ನೀವು ಜೀವ ಹಾಳು ಮಾಡ್ಕೊಳ್ತೀರಿ ನೀವು. ನೋಡಿ, ಇಷ್ಟು ವರ್ಷ ಆಯ್ತು ನಾನು ನೋಡಿದಂತ ಇವತ್ತು ಈಗ ಹಾರಿದ್ರಲ್ಲ, ಯಾವತ್ತೂ ನೀವು ಹಾರಿದವರಲ್ಲ.
ಹಾ ಹಾ
ಅಲ್ಲಿ ಹೀಗೆ ಮಾಡ್ಕೊಂಡು ಒಳಗೆ ಹೋದವ್ರು ನೀವು. ಇವತ್ತು ಆ ರೀತಿ ಹಾರ್ತಾ ಇದ್ದೀರಿ, ಜೀವ ಹಾಳು ಮಾಡ್ಕೊಳ್ತೀರಿ ನೀವು.
ನೀ ಸಾಯ ಬ್ಯಾಡ್ದಿತ್ತಲ್ಲ ಹೇಳಿ ಸಾಯ್ಬೇಡವ ನೀನು.
ನೋಡಿ, ಬಾ, ಶಾಲೆ ನೀರು ಹಾಕಿ ಮೂರು ತಿಂಗಳಾಯ್ತು.
ಹಾ ಐದು ಗೊಂಬೆ ಪಂಚಮೂರ್ತಿ. ಎಂತದ
ಏ ನೀವು ಬೇಸರ ಮಾಡಬೇಡಿ.
ತೊಳೆಯೋರು ಯಾರು? ನೀನೇ ತೊಳೆಯೋ ನೀನು. ಹಾ ಹಾ ನಾ ಅಗತ್ಯ ಇಲ್ಲ.
ಈಗ ನಾಯಿನ ಇಟ್ಕೊಳ್ಳಿಕ್ಕಿಲ್ಲ ನಾನಲ್ವಾ? ಹಾ
ನಾಯಿನ್ನ ಎಲ್ಲಿಂದ ತಂದಿದ್ದೀಯೋ ಅಲ್ಲಿಗೆ.
ಹಾ
ಹ್ಮ್
ಸರಿ, ಹೂ ಮಾಡುವ ಒಂದು ಕತೆ ಆಯ್ತಲ್ಲ ಮಾರ್ರೆ.
ನಿನ್ನ ಬೊಜ್ಜದ ಕತಿ ಹೋಗತ್ಲಾಗೆ ಕತಿ ಹೇಳಿ ಹೇಳಿ ನಾನು ಮಂಗನ ಮಾಡಿದೆ ಅಲ್ಲ, ಮತ್ತೆ ಕತಿ ಹೇಳ್ತಾ ಇದ್ದಮ್ಮ.
ಕೇಳಿ ಕೇಳಿ ಕೇಳಿ, ಸಮಯ ಹಾಳು ಮಾಡಬೇಡಿ, ಕೇಳಿ ವಿಷಯ ಅಂತ ಕೇಳಿ.
ಇಲ್ಲಿ ಇಲ್ಲಿ ಇಲ್ಲ, ನಿಮ್ಗೆ ವಿಷಯ ಗೊತ್ತಿಲ್ಲ.
ಹಾ ಈಗ ನಂಗೆ ಒಂಬತ್ತು ತಿಂಗಳು ಬಾಡಿಗೆ ಕೊಡ್ತೀನಿ.
ನಾಯಿಯನ್ನು ಇಲ್ಲಿಂದ ಕಳಿಸ್ಬೇಕು ಅಂತಾದ್ರೆ ಆ ಕತೆ ಹೇಳಲೇಬೇಕು.
ಹಾ ಅಲ್ಲ ಕತೆ ಹೇಳು.
ನಾಯಿಗಾಗಿದ್ದ ಕತೆ ಅದು.
ಆ ಖಾತೆ ಕೇಳಿದ್ಮೇಲೆ ನಂಗೆ ನೋಡ, ನಾನು ಬಾಡಿಗೆ ಎಲ್ಲ ಕೊಡು.
ಸರಿ ಮಾಡ್ತೇನೆ, ಎಲ್ಲ ಕೊಡುವ. ನಾಯಿ ಕತೆ ಹೇಳಲ್ಲ?
ಆಯ್ತಾಯ್ತು ಬಾ, ನಾಯಿ ಕತೆ ಹೇಳು.
ಹಾ, ಅದೇ ಕಥೆಯಲ್ಲಿ ಪಾತ್ರವೂ ಬರ್ತದೆ
ಹಾ ಪಾತ್ರ ಬರಲಿ. ಪಾತ್ರ
ಬರ್ತದೆ
ಪಾತ್ರ ಬರ್ತೈತೆ ಭಾಗವತ್ರ.
ಪಾತ್ರ ಇಟ್ಕೊಂಡೆ ಕತೆ,
ಪಾತ್ರ ಉಂಟು ತೊಡಿಲ್ವಾ?
ಓಕೆ.
ಹಾ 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 ಹಾ
ಪಾತ್ರ ಇಟ್ಕೊಂಡೆ ಕತೆ. ಅದು ಎರಡು ಪಾತ್ರ ಅಂತ ಹೇಳಿದ್ರೆ, ಒಬ್ಬ ನಾಯಿಯನ್ನು ಕೊಡುವವ ನಾಯಿ ಯಜಮಾನ, ಒಬ್ಬ ನಾಯಿ ತಗೊಂಡು ಹೋಗುವವ.
ಹಾ ಏನ ಹಾ
ನೀವೀಗ ನಾಯಿ ತಗೊಂಡು ಹೋಗುವವರ ಆಗ್ತಾರಾ, ಕೊಡುವವ ಆಗ್ತಾರಾ?
ಮೂರು ಕಾಸಿನವನೇ, ನನ್ನ ಯೋಗ್ಯತೆಗೆ ನಾಯಿ ತಗೊಳ್ಳುವುದಲ್ಲ ನಾನು.
ಹ ಮತ್ತೆ
ನಾನು ನಾಯಿಯನ್ನು ಕೊಡುವವ ನಾನು.
ಅಂದ್ರೆ ನಾಯಿ ಯಜಮಾನರ ನೀವು
ನಾಯಿ ಯಜಮಾನ್ ನೀನು ಹೆಕ್ಕ ತಿಂಬುದಿಲ್ಲ.
ಅಲ್ಲ, ನಾಯಿಯ ಸಾಕಿದ ಯಜ
ನಾನು ಯಜಮಾನ, ನಾಯಿಯಲ್ಲೇ ಇರ್ತದೆ, ನಾನು ಯಜಮಾನ ಅಷ್ಟೇ, ನಾಯಿ ಯಜಮಾನ್ರೆ ಬೇಡ.
ಹೌದಾ? ಹಾಗಾದ್ರೆ ಪಾತ್ರ ಗಟ್ಟಿ ಮಾಡ್ಕೊಳ್ಳಿ.
ಹಾ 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 ನಾನು ಪಾತ್ರ ಒಳಗೆ ಹೋಗ್ಬೇಕೀಗ.
ನೀವು ನಾಯಿಯನ್ನು ಕೊಡುವವರು, ನಾ ನಾಯಿ ತಗೊಂಡು ಹೋಗುವವ.
ಹಾ ಹಾ
ನಾಯಿ ತಗೊಂಡು ಹೋಗುವ ಹಾಗೆ ತಗೊಂಡು ಹೋಗುವುದಿಲ್ಲ.
ಹಾ
ಐವತ್ತು ವರಹವನ್ನು ಕೊಟ್ಟೇ ತಗೊಂಡು ಹೋಗುದು.
ಅಡ್ಡಿಲ್ಲ, ಒಂದು ಸನ್ನಿವೇಶ ಇರಲಿ ಅದು.
ಐವತ್ತು ವರ ಕೊಡುದು ನಾನು.
ಏನಯ್ಯ
ಹಾ, ನಾನು ಐವತ್ತು ವರ ನಿಮ್ಗೆ ಕೊಡುವುದು.
ಇರ್ಲಿ, ಹೌದಾ?
ಆದ್ರೆ ಆ ಸನ್ನಿವೇಶ ಇಲ್ಲ,
ಸನ್ನಿ ಕೊಡು ಯಾವುದು?
ನಾನು ಕೊಡುವ ಸನ್ನಿವೇಶ ಇಲ್ಲ, ಮುಂದಿನ ಸನ್ನಿವೇಶ ಎಲ್ಲ ಉಂಟು.
ಹಾ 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 ಬಿಡದ
ಹಾ ಸರಿಯಾ?
ಬಿಡು.
ಆಯ್ತು.
ಹಾ ತಡೆ, ಸನ್ನಿವೇಶ ತೋರ್ಸ್ಬೇಕಲ್ಲ ಈಗ.
ಹಾ, ತೋರಿಸ್ಬೇಕು.
ಹಾ ಈಗ ನಾನು ನಾಯಿ ಯಜಮಾನ ಇಲ್ಲ, ಯಜಮಾನ ನಾನು, ನಾಯಿ ನನ್ನಲ್ಲಿ ಉಂಟು.
ಯಜಮಾನ್ ನಾಯಿ. ಹಾ, ಓ ಓ ಯಜಮಾನ್ ನಾಯಿ ಅವರೇ,
ಹಾ ನೀವು ಏನಮ್ಮ ಹಂಗೆ?
ನಾಯಿ ಯಜಮಾನ್ರಿ ಸಾಕಿದವರು ಯಜಮಾನ್ರು
ಹಾ, ಅದೆಲ್ಲ ಬೇಡ, ಯಜಮಾನ್ರಿ ಅಷ್ಟೇ ಸಾಕು. ಆ ನಾಯಿ ವಿಷಯ ಬಿಟ್ಟು ಮಾತಾಡ.
ಬಿಡುವ.
ಹಾ, ಏನಪ್ಪ ಅದನ್ನ ಜೀವ ತಗೊಂಬ್ರ?
ಹಾ ಯಜಮಾನ್ರೆ, ನಾ ಮನೇಲಿ ಒಬ್ಬನೇ ಇರುದು ಮಾರಾಯರೆ, ನೀವು ತಗೊಳ್ಳೋದು ಬೇಡ.
ಹಾ
ನಾಳೆಗೆ ನಾ ಒಬ್ಬನೇ ಇರುದು, ಹೆದರಿಕೆ ಆಗ್ತಾ ಉಂಟು ರಾತ್ರಿ ಹೊತ್ತಿಗೆ.
ಹಾ,
ಒಂದು ಧೈರ್ಯಕ್ಕೊಂದು ನಾಯಿ ಬೇಕಲ್ಲ.
ನಾಯಿ ನಿನಗೆ ಬೇಕಾ?
ಹ್ಮ್ ಹೌದು.
ನಮ್ಮಲ್ಲಿ ನಾನಾ ರೀತಿಯ ನಾಯಿ ಉಂಟು.
ಹಾ, ಎಷ್ಟು?
ಅದಕ್ಕೆ ಇಂತಿಷ್ಟು ಅಂತ ಉಂಟು. ಸಾವಿರದುಂಟು, ಒಂದೂವರೆ ಸಾವಿರದುಂಟು, ತೊಂಬತ್ತರದುಂಟು, ಅರವತ್ತರದುಂಟು.
ಹಾ,
ಯಾವ್ದು ಬೇಕು ನಿಂಗೆ?
ನಂಗೆ ಐವತ್ತರ ಸಾಕು, ಬೇಡ ಅದೆಲ್ಲ ಅದೆಲ್ಲ ನೀವೇ ಇಟ್ಕೊಳ್ಳಿ.
ನೂರ ಎಂಬತ್ತರದ? ಹಾ ಹಾ,
ಐವತ್ತರ ಸಾಕು.
ಐವತ್ತರದು ಸಾಕಾ?
ಹಾ, ಐವತ್ತು ಸಾಕು.
ಐವತ್ತರದ ಅದು ಓಲಡ ಆ ಕಡೆ ಉಂಟು.
ಹಾ, ಯಾವ ನಾಯಿ? ಹೆಣ್ಣು ಅದು ನಂಗೆ ಬೇಡ, ನೀವೇ ಇಟ್ಕೊಳ್ಳಿ.
ಓದು ಹೆಣ್ಣಾಯಿ ಅದು. ಎಂತಗೆ ಎಂತಗೆ
ಮುಂದೆ ಸಂತಾನಕ್ಕೆ ಬೇಕಲ್ಲ.
ಸಂತಾನಕ್ಕಾದ್ರೆ ಬೇರೆ ನಾಯಿ.
ಹಾಗಲ್ಲ ಮಾರಾಯರೆ, ಮರಿ ಮಾಡಿ ನೀವು ಸಾಕೋರಲ್ವಾ, ವ್ಯಾಪಾರ ಮಾಡೋರಲ್ವಾ?
ಹಾ ಹಾ ಹಾ, ಏ ಮಾರೇ, ಹೌದು ಮಾರೇ, ವಿಷಯ ಹೌದು.
ತಲೆ ಎಲ್ಲಿ ಇಟ್ಕೊಂಡ್ರಿ ನೀವು?
ಈಗ ಗಂಡು ನಾಯಿ ಬೇಕೆ?
ಗಂಡು ಮರಿ.
ಆಗ ತಗೊಳ.
ಹಾ, ಆ ಮರಿಯನ್ನ ನಾನ್ ತಗೊಂಡು ನಮ್ಮ ಮನೆಗೆ ಹೋದೆ.
ಹಾ, ಹೋದನು,
ಕೆಲವು ದಿವಸಗಳ ಕಾಲಕ್ಕೆ ಮುಗಿಯಿತು.
ಮುಗಿಯಿತು.
ಆದ್ರೆ ಆ ನಾಯಿ ಮಾತ್ರ ಮನೆ ತುಂಬಾ ಹೊಲಸು ಮಾಡ್ತಾ ಉಂಟು.
ಹಾ, ಎಲ್ಲ ಈ ನಾಯಿ ಅಂದ್ಮೇಲೆ ಹೋಲ್ಸ್ಬಾರ್ದೇ ಇರ್ತದೆ ಮಾರಾಯ.
ನೀವೇ ಮಾಡ್ತೀರಿ, ಎಲ್ಲರೂ ಮಾಡುವುದೇ ಅಂತ ಆ ನಾಯಿ ಹೊಲಸು ಮಾಡ್ತಾ ಉಂಟು.
ಹಾ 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 ಹಾ,
ಆದ್ರಿಂದ ಯಜಮಾನ್ರೆ, ನಾಯಿ ತಿರುಗಿ ತಗೊಂಡು ಬಂದಿದ್ದೇನೆ, ನಾಯಿ ನನಗೆ ಬೇಡ, ನೀವು ಕೊಟ್ಟ ನಾಯಿ ನೀವೇ ಇಟ್ಕೊಳ್ಳಿ, ನಾನು ಕೊಟ್ಟ ಐವತ್ತು ವರಹ ನನಗೆ ಕೊಡಿ.
ಅಲ್ಲ ಮಾರಾಯ, ನಾನ್ ನಾಯಿ ಕೊಟ್ಟದ್ದು ಹೌದ, ಅಯ್ಯೋ ಐವತ್ತೆಂತ ಕೊಡೋದ?
ಅಂತ ಆ ನಾಯಿ ತಂದು ಯಜಮಾನಲ್ಲೇ ಹೋಗಿ ಹೇಳಂತೇಳಿ ಹೇಳಿ.
ಹಾ, ಯಜಮಾನ ಅರೆ ಅರೆ ಅರೆ, ಇವ್ರು ಮತ್ತೆ ಬುದ್ಧಿವಂತರು. ಈ ನಾಯಿ ತಂದೆ ಯಜಮಾನಿ ಯಾವ್ದಾತ ಮೇಡ?
ನಾಯಿ ಕೊಟ್ಟವ್ರು ನೀವೇ, ಐವತ್ತು ಕೊಡಿ, ನನಗೆ ಸಂಬಂಧ ಇಲ್ಲ.
ಹೌದೇ, ಅಲ್ಲಿ ಹೋಗಿ ಹೇಳಿ ನೋಡು, ನಾ ಪಾತ್ರದೊಳಗೆ ಪೂರ್ಣ ಹೋಗ್ಲಿಲ್ಲ ನಾನು.
ಹೋಗಿದ್ರಿ ನೀವು.
ನನ್ನ ಗೊತ್ತಿಲ್ಲ, ನಾನು
ಏ, ಗಲಾಟೆ ಮಾಡುದಂತದ್ದ?
ನಾಯಿ ನಾಯಿ
ಏ
ಇವರೇ.
ಅರ್ಧನಾರೀಶ್ವರ.
ಏ, ಅರ್ಧ ನಾರೀಶ್ವರ ಅಲ್ವಾ?
ಹಾ, ಅರ್ಧ ನಾರಿ ಇಲ್ಲ.
ಈಶ್ವರ, ನಾರಿ ಇಲ್ಲ.
ಹಾ, ಇಲ್ಲಿ ನಮಸ್ಕಾರ ಸ್ವಾಮಿ,
ಆ, ನೀನು ಏನು ಗಲಾಟೆ ಎಂತದ್ದು?
ನಾನು ಸದಾನಂದ ಅಂತ.
ಸದಾನಂದ,
ನಮಸ್ಕಾರ.
ನಮ್ಮಂತ ಬಡವರಿಗೆ ಬಹಳ ಅನ್ಯಾಯ ಆಗ್ತಾ ಉಂಟು ಸ್ವಾಮಿ.
ನಿನಗೆ ಅನ್ಯಾಯ ಯಾಕೋ?
ಅನ್ಯಾಯ ಹೌದು. ಮಾಡ್ತಿದ್ಯಾರು?
ಯಾರು?
ಇವರು
ಹೌದಾ?
ಅದ ನಾನು ಪಂಚ
ನೀನ
ಇವರು ಯಜಮಾನ್ರು
ಪಂಚಮೂರ್ತಿ ಪಂಚ ಪಂಚ
ಯಜಮಾನ್?
ಯಜಮಾನ್ರು.
ಪಂಚಮೂರ್ತಿ ಪಂಚ
ಹಾ ಹಾ, ಸರಿ, ಹೇಳು.
ಹಾ, ನಾನು ಸದಾನಂದ ಅಂತ. ನಿಮ್ಗೆ ವಿಷಯ ಹೇಳಲ್ಲ ಏನು ಅಂತ ಹೇಳಿ. ನಾನು ಇವ್ರ ಹತ್ರ ಒಂದು ನಾಯಿ ತಗೊಂಡು ಬಂದೆ, ಬರ್ದೇ ತರಲಿಲ್ಲ.
ಆಮೇಲೆ ಹಾ, ಕ್ರಮ ಅದು.
ಐವತ್ತು ವರಹ ಕೊಟ್ಟೆ ತಂದಿದ್ದೇನೆ. ಹೌದು, ತಂದ ಮೇಲೆ ಆ ನಾಯಿ ಮನೆ ತುಂಬ ಹೊಲಸು ಮಾಡುವುದು.
ಹಾ ಹಾ, ಛೇ, ಹೌದಾ?
ನಾಯಿ ಸರಿ ಇಲ್ಲ ಇದು.
ಸ್ವಲ್ಪ ನಿಲ್ಲಿ, ಅವರು
ಏ ವಿಷಯ ಹೇಳ್ಬೇಕಲ್ಲ ಬರ್ರೆ.
ಇವತ್ತೊಂದು ಕೋಲಿ ಆಯ್ತದ ಹೋಯ್.
ಹೇಳ್ತಾ ಹೇಳ್ತಾ ಇದ್ದಾರೆ.
ಹಾ ಹಾ, ಆ ನಾಯಿ ಸರಿ ಇಲ್ಲ, ಹಾಗೆ ಅವರಿಗೆ ಕೊಟ್ಟೆ.
ಹಾ ಹಾ ಹ್ಮ್
ನೀವು ನಾಯಿ ಇಟ್ಕೊಳ್ಳಿ, ನಾನು ಕೊಟ್ಟ ಐವತ್ತು ವರಹ ನನಗೆ ಕೊಡಿ ಅಂತ ಕೇಳಿದ್ರೆ ಕೊಡುವುದಿಲ್ಲ ಹೇಳ್ತಾ ಇದ್ದಾರೆ.
ಹಾ, ಇದು ಅನ್ಯಾಯ.
ಮತ್ತೆ
ಅಯ್ಯೋ
ನಮ್ಮಂತ ಬಡಪಾಯಿಗಳಿಗೂ ಅನ್ಯಾಯ ಆಗ್ತಾ ಉಂಟು ಸ್ವಾಮಿ.
ಶೋಷಿತನಿ, ಎಂಥ ದೌರ್ಭಾಗ್ಯವಂತ.
ಶೋಷಿತ. ಹಾ ಹಾ ಹಾ
ಯೋಚನೆ ಮಾಡಬೇಡ, ನಾನು ಬಂದಿದ್ದೇನೆ ಇಲ್ಲಿಯ ರಾಜಕುಮಾರ ನಾನು.
ಹೌದಾ?
ಹೌದೌದು.
ಹಾ ಹಾ ಹಾ
ಹಾಗಾಗಿ ನಿನಗೆ ಬೇಕಾದ ನ್ಯಾಯವನ್ನು ನಾನು ಕೊಡಿಸ್ತೇನೆ.
ಕೊಡ್ಸಿ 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 ಇವರಿಂದ.
ಅನ್ಯಾಯ ಆಗಿದ್ದು ಅವರಿಂದ, ನ್ಯಾಯ ನಿನಗೆ ಬೇಕು, ನಾನು ಕೊಡಿಸ್ತೇನೆ.
ಹಾ ಬೇಕು ಕೊಡ್ಸಿ.
ರಾಜಕುಮಾರ ಕೊಡಿಸ್ಲಾ?
ರಾಜ್ಕುಮಾರ್. ಹಾ
ಅಣ್ಣನೇ
ಯಾಕೆ
ಯಾರಿಗೆ ಗೊತ್ತಣ್ಣ ಅಂತಣ್ಣ?
ಯಾಕೆ ಭಾರತಾಂಬೆಯ ಮಡಿಲಲ್ಲಿ ಹುಟ್ಟಿ ಅನ್ಯಾಯ, ಅಕ್ರಮ, ಮೋಸ, ವಂಚನೆ ಯಾಕೆ ಯಾಕೆ?
ಅಣ್ಣ, ನಾ ಕೊಚ್ಚಿದ್ಕೊಂಡು ಎದುರ್ತ ಮಾಡ.
ಹಾ ಆಯ್ತು, ಶುರು ಮಾಡಿ ಶುರು ಮಾಡಿ ನೀವು ಶುರು ಮಾಡಿ.
ಪಂಚಮೂರ್ತಿ,
ಹಾ
ನಾನೇ ಮೂರ್ತಿ
ನಾನು ಇರುವಂತಹ ಈ ಊರಿನಲ್ಲಿ ಇಂಥವರಿಗೆ ಅನ್ಯಾಯ ಆಗುವುದಕ್ಕೆ ಬಿಡುತ್ತೇನೆನ್ನುವ ಹಾಗೆ ಮಾಡಿಕೊಂಡ್ಯ ಮೂರ್ಖ ಘನಶ್ಯಾಮ.
ಹಾ ಹಾ
ಏಯ್, ಐವತ್ತು ವರಹಗಳನ್ನ ಕೊಡು ಕೊಡು.
ಎಂತ ಅಣ್ಣ?
ಹಾ ಕೊಡು, ಬೇಗ ಕೊಡು ಕೊಡು ಕೊಡು.
ನಾಳೆ ಬಿದ್ದು ಹೋದಲ್ಲಿವರೆಗೂ ಮೊದಲ ನಮ್ಮ ಫೌಜಿ ಆಯ್ತು, ಯಾಣ ಕಟ್ಕೊಂಡು ಹೋಗ್ತೆ.
ಸಾವಿರದ ನೂರೈವತ್ತೊಂದಾಯ್ತು ಲೆಕ್ಕ ಇಟ್ಕೊಳ್ಳಿ.
ಅಯ್ಯ ದೌರ್ಭಾಗ್ಯವಂತ,
ಅಯ್ಯೋ ಪ್ರಭುಗಳೇ,
ಅಂತೂ ನಿನಗೆ ನ್ಯಾಯ ಸಿಕ್ಕಿತು ಅಂತಾಯ್ತ.
ಹಾ
ಯಾಕೆ?
ಸಿಕ್ತು ಸಿಕ್ತು.
ಆಗಾಗ ಇಂಥ ಸಮಸ್ಯೆ ಆದ ಹೇಳ್ಕಳಿಸ್ತೆ, ನೀವು ಬರಬೇಕು, ನ್ಯಾಯ ತೀರ್ಮಾನ ಮಾಡಿ ಕೊಡ್ಬೇಕು.
ಖಂಡಿತವಾಗಿ ಬರ್ತೆ, ಯೋಚನೆ ಮಾಡುವ ಅಗತ್ಯ ಇಲ್ಲ.
ಹಾ
ಇನ್ನೊಂದು ಸಾರಿ ಏನಾದರೂ ಸಮಸ್ಯೆ ಆದರೆ ಹೇಳ್ಕಳಿಸು.
ಹಾ ಹೇಳ್ಕಳಿಸ್ತೆ ಹೇಳ್ಕಳಿಸ್ತೆ.
ಯಾಕೇಳು ರಾಜಕುಮಾರ.
ಯಾಕೆ? ಹಾ ಆಯ್ತಪ್ಪ ಆಯ್ತು. ಹಾ.
ಅಣ್ಣ ಐವತ್ತು ಕೊಟ್ಟೆ ಅಣ್ಣ, ದೇವರನ್ನೇ ಕೊಟ್ಟಿದ್ದೆ ಐವತ್ತು. ಅಯ್ಯೋ ದೇವ್ರೇ, ಇದು ಎಲ್ಲರಿಗೂ ಎಲ್ಲರಿಗೂ ಇದೇ ಕಾಯಿಲೆ ಮಾಡ್ರ. ಇಲ್ಲಿ ಮಾತಾಡಿದ್ರೆ ಕೊಚ್ಚುವುದೇ ಇಲ್ಲ. ಇದೆ ಇದನ್ನ ಜಾಗ್ರತೆ ಇದ್ದರೆ ಸಾಕಾಗುದಿಲ್ಲ. ಮಗನೇ ಒಬ್ಬನೇ ಸಿಕ್ಕ ನಿನ್ನ ಕೊಚ್ಚಿಸ್ತೆ, ಯಾರು ಕಚ್ಚಿಸ್ತೇವೆ.